ಮಾಜಿ ಸಚಿವರು ಮಾಜಿ ಶಾಸಕರು ನನ್ನ ಸಹೋದರ ಸಮಾರಾಗಿರ್ತಕ್ಕಂಥ ನಾಗೇಶ್ವರ್ ಅವ್ರು ಬಂದಿದ್ದಾರೆ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ನನ್ಗೆ ಹೇಳಿಲ್ಲ ಆಕ್ಚುಲಿ ನಾನು ನಾನು ಕೂಡ ವೇಟ್ ವೈಟ್ ಮಾಡಿ ಬರ್ತಾ ಇದ್ದೆ ತುಂಬಾ ಇವತ್ತು ಖುಷಿ ಆಗ್ತಾ ಇದೆ ನಾನು ಎಲ್ಲಾ ಕಾರ್ಯಕ್ರಮ ಹೇಳ್ತೀನಿ ನಾವೆಲ್ಲ ಕರೆಕ್ಟ್ ಆಗಿ ಇರ್ತೀವಿ ಈ ಕೆಲವು ಲೀಡರ್ಸ್ ನಮ್ಮನ್ನ ತಪ್ಪದಾರಿಗೆ ನಾನು ಎಲ್ಲಾ ಕಡೆ ಹೇಳ್ತಾ ಇರ್ತೀನಿ ಸಾರ್ ಕೊತ್ತೂರು ಹೇಳ್ತೀನಿ ಅಭಿವೃದ್ಧಿ ವಿಚಾರದಲ್ಲಿ ಮಾನಾಜಿ ಕೊತ್ತೂರ್ ಮಂಜೂರ್ ಇರ್ಬೋದು ನಾಗೇಶ್ವರ್ ಇರ್ಬೋದು ನಾನ್ ಇರ್ಬೋದು ನಮ್ಮೆಲ್ಲರ ಧ್ಯೇಯ ಒಂದೇ ಮುಳಬಾಗಲ್ ತಾಲೂಕು ಅಭಿವೃದ್ಧಿ ಆಗ್ಬೇಕಾದ್ರೆ ದೃಷ್ಟಿ ಬಿಟ್ರೆ ನಾವ್ ಇಲ್ಲಿಂದ ಏನೋ ಮಾಡಿ ಕಟ್ಕೊಬೇಕು ಇಲ್ಲ ಬಿಸ್ನೆಸ್ ಮಾಡ್ಕೊಬೇಕಂತ ಉದ್ದೇಶ ನಮ್ಗೆ ಯಾರಿಗೂ ಇಲ್ಲ ನನ್ನ ಪ್ರಕಾರವಾಗಿ ನನ್ನ ಮೂರು ಜನ ನೋಡಿರ್ತಕ್ಕಂಥ ಪ್ರಕಾರವಾಗಿ ಭಗವಂತ ಎಲ್ರಿಗೂ ಆಗಿರ್ತಕ್ಕಂಥ ಶಕ್ತಿ ಕೊಟ್ಟಿದ್ದಾರೆ ಯಾಕಂತಂದ್ರೆ ಈ ಜನನೂ ನಮ್ ದಿಕ್ಕಲು ತಪ್ಪಿಸೋದು ಹೆಂಗಿರ್ತಾರೆ ಹತ್ತು ಗಂಟೆ ನನ್ ಚಾಪೆ ಎರಡು ಗಂಟೆ ನಾಗೇಶ್ವರ ಚಾಪೆ ಐದು ಗಂಟೆ ಅದೇ ಚಾಪೆ ಸೊ ಇದನ್ನ ನಾವು ಮಾಡಕ್ ಹೋಗ್ಬಾರ್ದು ಮೂರು ದೃಷ್ಟಿನೂ ಒಂದೇ ಕೊಂಡು ನೋಡ್ಬೇಕಾಗುತ್ತೆ ಇವತ್ತಿನ ಕಾರ್ಯಕ್ರಮ ತುಂಬಾ ಖಾಸಗಿ ಕಾರ್ಯಕ್ರಮ ಆಗಿರ್ತದೆ ಮೊನ್ನೆ ಗೌರವಾಡಿತ ಚಿನ್ನನ್ ಗೌಡ್ರವರ ಹನ್ನೆರಡನೇ ಪುಣ್ಯತಿಥಿಗೆ ಬರ್ಲೇಬೇಕು ಅಂತ ನಮ್ಮ ಸುಭಾಷ್ ಗೌಡ್ರು ಬರ್ಮಾಡ್ಕೊಂಡಾಗ ಖಂಡಿತ ಬರ್ತೀನಿ ಅಂತ ಒಪ್ಕೊಂಡೆ ನಾನು ಈ ಕಾರ್ಯಕ್ರಮ ಬರ್ಬೇಕಾದ್ರೆ ಯಾರ ದೊಣ್ಣನಾಯಕನ ಅಪನೆ ತಗೊಂಡ್ ಬರಬೇಕಾಗೋ ಅವಶ್ಯಕತೆ ಇಲ್ಲ ಇದು ಖಾಸಗಿ ಕಾರ್ಯಕ್ರಮ ಇದು ಒಬ್ಬ ತಂದೆಗೆ ಒಬ್ಬ ಮಗನಾಗಿ ಮಾಡ್ತಕ್ಕಂತ ಕಾರ್ಯಕ್ರಮ ಇದು ಸೊ ಇದರಿಂದ ಇದಕ್ಕೆ ಬಣ್ಣ ಬೆರೆಸೋದು ಬಣ್ಣದ ಮಾತ್ರ ಹೇಳೋದು ಅಹ್ ನಾಕಿ ನಾಗೇಶ್ ಕೈಯಲ್ಲದು ಎಟ್ಲು ಪಿಲ್ಪಿಸ್ತಾರ ಕೇಳೋದು ನಾಕಿ ಸಮೃದ್ಧಿ ಕೈಯಲ್ಲದ್ನ ಎಟ್ಲು ಪಿಲ್ಪಿಸ್ ಅಂತ ಹೇಳ್ತಕ್ಕಂತೂ ಇದು ಅಧರ್ಮ ಧರ್ಮ ಅಲ್ಲ ಅಧರ್ಮ ಅದು ಸೊ ಅದಕ್ಕಷ್ಟೇ ಭಗವಂತ ಯಾವತ್ತಿದ್ರು ಧರ್ಮ ಕಥೆ ಹೋಗಬೇಕಂತ ಧರ್ಮ ಕಥೆ ಕಡೆನೆ ಹೋಗ್ಬೇಕಂತ ಹೇಳ್ಕೊಡಿರ್ತಕ್ಕಂಥ ಕಥೆಂಗ್ ಇದು ಇದು ಆದ್ರೆ ಈ ಮೇಲಾಗಾಣಿ ಊರ್ ತಮ್ಮ ಬಗ್ಗೆ ಗೊತ್ತಿದೆ ಬಟ್ ಮೇಲಾಗಾಣಿ ಬಗ್ಗೆ ಸ್ವಲ್ಪ ಹೇಳ್ತೀನಿ ನಾನು ಇದೊಂಥರ ನಮ್ಮ ಸುಭಾಷ್ ಗೌಡ್ ಹೇಳಿದಂಗೆ ಎಲ್ರಿಗೂ ಹುಟ್ಟಾಕುವಂತ ಆ ಮೇಲಾಗಾಣಿ ಎಂ ಪಿ ಬರಲೇಬೇಕು ಬರ್ಲೇಬೇಕು ಎಂ ಎಲ್ ಎರಬೇಕು ಮಿನಿಸ್ಟರ್ ಊರು ಬರ್ಲೇಬೇಕು ಅಂತ ಮಹಾನಿರ್ತಕ್ಕಂತ ಊರು ಮೇಲಾಗಾಣಿ ಅದಲ್ವಾ ಸೊ ಅದರಿಂದ ಇನ್ನೂ ದೊಡ್ಡ ಮಟ್ಟಕ್ಕೆ ಮೇಲಾಗಾಣಿ ಮೇಲಾಗಣೆ ನಮ್ಮನ್ನೆಲ್ಲ ಬರ್ಮಾಡ್ಕೊಂಡು ನಮ್ಮನ್ನೆಲ್ಲ ಬರ್ಮಾಡ್ಕೊಂಡು ಈ ಕಾರ್ಯಕ್ರಮಕ್ಕೆ ಇಷ್ಟು ಚೊಕ್ಕದಾಗಿ ಚಿಕ್ಕವಾಗಿ ಈ ಕಾರ್ಯಕ್ರಮಕ್ಕೆ ಆ ಇದ್ ಮಾಡಿದ್ದಾರೆ ಈಗ ತಾನೇ ನಮ್ಗೆ ಕೆ ಬಂಟರ್ ಬಂದಿದ್ದಾರೆ ಕೆ ಶಿಷ್ಯ ಅವ್ರು ಬಂದಿದ್ದಾರೆ ಕಾರ್ಯಕ್ರಮ ಆಹ್ವಾನ ಮಾಡ್ತೀನಿ ಒಬ್ಬ ಶಾಸಕನಾಗಿ ಪ್ರಜಾಪ್ರಭುತ್ವದಲ್ಲಿ ಗೆದ್ದಿರ್ತಕ್ಕಂಥ ಒಬ್ಬ ಶಾಸಕನಾಗಿ ಮಾಡ್ತಕ್ಕಂಥ ಕೆಲಸಗಳು ಮತ್ತು ಕಾರ್ಯಗಳು ಸಾಕಷ್ಟು ಇದಾವೆ ಅದನ್ನ ಮಾಡಕ್ಕೆ ನಾವೆಲ್ಲ ಸೇರಿ ಒತ್ಕೊಡ್ಬೇಕಾಗ್ತದೆ ಸೊ ಈಗಾಗ್ಲೇ ನಮ್ಮ ಸುಭಾಷ್ ಗೌಡ್ ಹೇಳಿದಂಗೆ ಏನೇ ಮೂಲಭೂತ ಸೌಕರ್ಯಗಳಂಗೆ ಏನ್ ಲೀಸ್ ಕೊಟ್ಟಿದ್ದಾರೆ ಒಂದ್ ನಾಲ್ಕೈದು ವರ್ಕ್ ಹಾಕಿಕೊಟ್ಟಿದೀನಿ ಈ ವರ್ಷದಲ್ಲಿ ಇನ್ನೂ ಕ್ರಮೇಣವಾಗಿ ಇನ್ನೂ ನಾಲ್ಕು ವರ್ಷ ಇದೆ ಅದನ್ನ ಸಂಪೂರ್ಣವಾಗಿ ನಾನು ಇದನ್ನ ಇದ್ ಮಾಡ್ತೇನೆ ಈಗ ಟೌನು ಸ್ವಲ್ಪ ಎಚ್ಚರಿಕೆ ನಾವು ಕೈಗೆದಿದ್ವಿ ಎಲ್ಲಾ ಬೀದಿ ಆಸ್ಪತ್ರಸ್ಥರಿಗೆ ಯಾರೋ ಈಗ ತನ್ನ ಹೇಳ್ತಾ ಇದ್ರು ಒಂದು ಜಾಗ ಕೊಟ್ಟು ಈಗಾಗಲೇ ಅವ್ರಿಗೆ ಒಂದು ಜಾಗ ನಿರ್ಮಾಣ ಮಾಡಿ ಒಂದ್ ಅಲ್ಲಿ ಮಾರ್ಕೆಟ್ ಓಪನ್ ಮಾಡ್ಲಿಕ್ಕೆ ಕೂಡ ನಾನು ಡಿಸಿನ್ ಕರಿತಾ ಇದ್ದೀನಿ ಒಂದ್ ಜಾಗದಲ್ಲಿ ಎಲ್ಲಾ ತರ ಎಲ್ಲಾಡಿಕೆಯಿಂದ ಬಾಳಣೆಯಿಂದ ಎಲ್ಲಾ ಒಂದೇ ಸಿಗೋ ತರ ಒಂದ್ ಮಾರ್ಕೆಟ್ ನ ಓಪನ್ ಮಾಡಿ ಆ ಮಾರ್ಕೆಟ್ ಒಂದ್ ಹೆಸರು ಇಟ್ಬಿಟ್ಟು ಅದು ಕೋರ್ಟ್ ಆವರಣದಲ್ಲಿ ನಾನು ಇದು ಡಿಸಿನ್ ಕರಿತಾ ಇದ್ದೀನಿ ಜಾಗ ಫೈನಲ್ ಮಾಡಕ್ಕೆ ಅದನ್ನ ಖಂಡಿತವಾಗ್ಲು ಮಾಡ್ಕೊಡ್ತೀನಿ ಅವ್ರ ಹೊಟ್ಟೆ ಹೊಡೆತಕ್ಕಂತ ಕಾರ್ಯಕ್ರಮ ಒಬ್ಬ ಬಡವನ ನಾನು ಮಾಡ್ ಮಾಡಕ್ಕೆ ಅದು ರೆಡಿ ಇಲ್ಲ ಸೊ ಖಂಡಿತವಾಗ್ಲೂ ಮುಳುಗಗ್ಲ ಸರ್ವತೋಮುಖ ಅಭಿವೃದ್ಧಿಗೋಷ್ಠಣ ನಾವು ಕಾರ್ಯಕ್ರಮಗಳನ್ನ ಮುನ್ನಡೆಸೋಣ ಇವತ್ತು ಟ್ರಾಫಿಕ್ ಸಿಗ್ನಲ್ಸ್ ಇರ್ಬೋದು ಸಿ ಕ್ಯಾಮ್ರಾ ಇರ್ಬೋದು ಕ್ರೈಮ್ ನ ಅವಾಯ್ಡ್ ಮಾಡ್ಲಿಕ್ಕೆ ಪಾರ್ಕಿಂಗ್ ವ್ಯವಸ್ಥೆ ಇರ್ಬೋದು ಇದೇನು ಅಳವಡಿಸ್ಕೊಂಡಿದೆ ಅದನ್ನೆಲ್ಲ ಸರಿಪಡಿಸ್ಕೊಂಡು ಮುಂದಿನ ದಿವಸದಲ್ಲಿ ಇದಾಗ್ತೇವೆ ಈಗಾಗಲೇ ದೊಡ್ಡ ಮಟ್ಟಕ್ಕೆ ಒಂದು ಮೂರು ಹಾಸ್ಪಿಟಲ್ ನ ಉದ್ಘಾಟನೆ ಮಾಡ್ಲಿಕ್ಕೆ ನೆಕ್ಸ್ಟ್ ಇದೆಲ್ಲ ಆದ್ಮೇಲೆ ಕೂಡ ನಾವು ಕಾರ್ಯಕ್ರಮ ಇಟ್ಕೊಂಡಿದೀವಿ ಈಗಾಗಲೇ ಎರಗೆ ಹಾಸ್ಪಿಟ್ಲು ಮಕ್ಕಳು ಮತ್ತು ಹೆರಿಗೆ ಹಾಸ್ಪಿಟ್ಲ್ ತಾಯ್ದೂರಿಗೆ ಸುಮಾರು ನೂರು ಬೆಡ್ ಹಾಸ್ಪಿಟಲ್ ನ ಅಪ್ರೂವಲ್ ತಂದಿದೀವಿ ಅದು ಕೂಡ ನೆಕ್ಸ್ಟ್ ಮಂತ್ ಅಪ್ರೂವಲ್ ಆಗಿ ಬರ್ತದೆ ನಮ್ಮ ಸುಧಮ್ಮರ್ಗೂ ಎಲ್ಲ ನಾವು ಕಳಿಸ್ಕೊಟ್ಟಿದ್ವಿ ಅದು ಓಕೆ ಅಂತ ಹೇಳಿದ್ದಾರೆ ನಂಗ್ಲಿ ಕೂಡ ಒಂದು ಸಿ ಎಂ ಎಚ್ ಹಾಸ್ಪಿಟಲ್ ಕೂಡ ಉದ್ಘಾಟನೆಗೆ ನೆಕ್ಸ್ಟ್ ಮಂತ್ ಬರ್ತಾ ಇದ್ದಾರೆ ಅದಾದ್ಮೇಲೆ ತಾಲೂಕ್ ಮಟ್ಟದ ಒಂದು ಆಸ್ಪಿಟ್ಲು ಸುಮಾರು ಇಪ್ಪತ್ನಾಲ್ಕು ಕೋಟಿಯಷ್ಟು ಅಮೃತ ಅನುದಾನವನ್ನ ತಗೊಬಂದಿದ್ವಿ ಅದು ಕಾರ್ಯಕ್ರಮಕ್ಕೆ ಉದ್ಘಾಟನೆ ಮಾಡಕ್ಕೆ ವ್ಯವಸ್ಥೆನ ಆಗ್ತದೆ ಸೊ ನಾನು ಹೇಳ್ತಿದ್ದೀನಿ ಏನು ಈ ಒಂದು ಮುಳಬಾಗ ತಾಲೂಕಲ್ಲ ಶೈಕ್ಷಣಿಕ ಮತ್ತು ಆರೋಗ್ಯ ಕೊತ್ತು ನಾವು ಯಾವತ್ತು ಕೊಡ್ತೀವಿ ಬರೋ ಎರಡೇ ಕೇಳೋದು ಒಂದು ವಿದ್ಯೆ ಮತ್ತು ಇನ್ನೊಂದು ಹಾಸ್ಪಿಟಲ್ ಕೇಳ್ತಾರೆ ಈ ಎರಡು ಕಾರ್ಯಕ್ರಮ ಸುಸೂತ್ರವಾಗಿ ನಡೆಸ್ಬಿಟ್ರೆ ಖಂಡಿತ ಜನ ನೆನೆಸ್ಕೊಂತ ಕೆಲಸಗಳನ್ನ ಮಾಡ್ತಾರೆ ಈಗಾಗಲೇ ನಮ್ಮ ನಾಗೇಶ್ವರ್ ಕೂಡ ನನ್ನ ಸೋದರ ನಾಗೇಶ್ವರ್ ಕೂಡ ಸಾಕಷ್ಟು ಕಾರ್ಯಕ್ರಮಗಳನ್ನ ಮಾಡಿ ಹೋಗಿರ್ತಕ್ಕಂಥ ಸನ್ನಿವೇಶ ಕೂಡ ಇದಾವೆ ಈಗಾಗಲೇ ಸಚಿವರಾಗಿದ್ರು ಆ ಎರಡು ಸರ್ಕಾರದಲ್ಲಿ ಕೂಡ ಸಚಿವರಾಗಿದ್ರು ಬಹುಶಃ ಹುಟ್ಟಿದ್ರು ಅವ್ರ ತರ ಹುಟ್ಟಬೇಕು ಬೇರೆಯವ್ರ ಹುಟ್ಟಕ್ ಹೋಗ್ಬಾರ್ದು ಅದಲ್ಲ ಹೌದಾನೆ ಈಗ ಕರೆಕ್ಟ್ ಆಗಿ ಹದಿನೈದು ಶಾಸಕರು ಕರೆಕ್ಟಾಗಿ ಮೂವತ್ತು ದಿವ್ಸ ಸಚಿವರು ಆಯ್ತಲ್ವಾ ಯಾರಿಗುಟ್ಟು ಯಾರಿಗಿಲ್ಲ ಗೊತ್ತಿಲ್ಲ ಆಯ್ತಲ್ವಾ ರಾಜಕಾರಣದಲ್ಲಿ ಬಹುಶಃ ರಾಜಕಾರಣದಲ್ಲಿ ಅದೃಷ್ಟ ಜೋಗ್ ಹಾಕೊಂಬಂದ್ರೆ ಬಸ್ಟ್ ಇವ್ರೆ ಅನ್ಕೊಬಹುದು ಅದಲ್ಲ ಅದ್ ನಮ್ಗೆ ಗೊತ್ತೂರು ಸಿಕ್ಕಿ ನನಗೂ ಸಿಕ್ಕಿಲ್ಲ ಭಾಗ್ಯ ಆಯ್ತಲ್ವಾ ಸೊ ಅಂತ ಒಂದು ನಮ್ ತಾಲೂಕ್ ನಮ್ ತಾಲೂಕಿಂದ ನಮ್ ಶಾಸಕ ಸಚಿವರಾಗಿದ್ರಿಂದ ನಮ್ಗೂ ಎಲ್ಲ ಒಂದ್ ಕಡೆ ಎಮ್ಮೆ ಆಗ್ತದೆ ಅದಲ್ವಾ ಸೊ ಅದರಿಂದ ಅವ್ರ ತಕ್ಕಂಗೆ ಒಂದು ಎಜುಕೇಶನ್ ತಕ್ಕಂಗೆ ಪೋಸ್ಟ್ ಕೊಡ್ಬೇಕಾಗಿತ್ತು ಸಣ್ಣ ಕೈಗಾರಿಕೆ ಕೊಟ್ಟು ನೆಕ್ಸ್ಟ್ ಟೆಕಿಲ ಹಾಕೊಟ್ರು ಅದಲ್ವಾ ಬಾವಕೇಶ್ ಆ ಆಪ ಟೆಕಿಲಾ ಆ ಟೆಕಿಲ್ಲ ಅದು ಆ ಕೊಟ್ರು ಅದು ಕೊಟ್ಟಿದ್ದಾದ್ಮೇಲೆ ತಾಲೂಕ್ ಏನು ಮಾಡಕ್ ಆಗ್ಲಿಲ್ಲ ಯಾಕಂತಂದ್ರೆ ಅದು ಏನು ಕೊಟ್ಟರೆ ಬಾರು ಕೊಡ್ಬೇಕು ಮೋಸ್ಟ್ಲಿ ಪದ ಪೇದಿಗೆಲ್ಲ ಮಾಡ್ಕೊಟ್ರು ಬರಲ್ ಸಾಕಷ್ಟು ಜನಕ್ಕೆ ಶಿಸ್ತಿಗೆಲ್ಲ ಮಾಡ್ಕೊಂಡು ಹೋಗ್ಬಿಟ್ಟವ್ರಲ್ಲ ಅದಲ್ವಾ ಸೊ ಮುಂದಿನ ದಿವಸಗಳಲ್ಲಿ ಕೂಡ ನಾನು ನಿರೀಕ್ಷೆಯಲ್ಲಿದ್ದೀನಿ ಇದ್ದೀನಿ ಸರ್ ತೊತ್ತಿ ತಿಳ್ಕೊಂಡು ಮಾಧ್ಯಮ ಇರ ನಿರೀಕ್ಷೆ ಇದ್ದೀನಿ ಸರ್ ನಾನು ಕೂಡ ಒಂದು ಅಭಿವೃದ್ಧಿ ಮಾಡಿ ಹೋಗ್ಬೇಕಿಲ್ಲ ಅಂತ ನಿರೀಕ್ಷೆಯಲ್ಲಿ ಇದ್ದೀನಿ ಸರ್ ಭಗವಂತ ಐದು ವರ್ಷ ಅವಕಾಶ ಕೊಟ್ಟಿದ್ದಾನೆ ಸರ್ ಒಂದೇ ನಾನು ಜನ ಹತ್ರ ಕೇಳ್ಕೊಳ್ಳೋದು ಮುಂದಿನ ದಿವಸಗಳಲ್ಲಿ ಅಭಿವೃದ್ಧಿ ಪಥಿದ್ರೆ ಜನ ನಾನು ಉಳಿಸ್ಕೊಂತಾರೆ ಇಲ್ಲ ಮನೆ ಕಳಿಸ್ತಾರೆ ಕ್ವೈಟ್ ಕಾಮನ್ ಥಿಂಗ್ ಆಯ್ತಲ್ವಾ ಸೊ ಮುಂದಿನ ದಿವಸಲ್ಲಿ ಕೂಡ ನಾನು ಮುಳಬಾಗಲ್ ತಾಲೂಕಿಗೆ ಏನ್ ಆಸೆ ಇಟ್ಕೊಂಡು ನಾನು ಬಂದಿದ್ದೀನಿ ಸತತವಾಗಿ ಏನ್ ಎಂಟು ಒಂಬತ್ತು ವರ್ಷಗಳಿಂದ ಸತವ ನಾನು ಕೆಲಸ ಮಾಡ್ತಿದ್ದೀನಿ ನನ್ನ ಕೆಲಸಕ್ಕೆ ಪ್ರಶಂಸೆ ಅನ್ನೋ ಗೌರವ ನನಗಿದೆ ಸರ್ ಕೆಲಸಕ್ಕೆ ಪ್ರಶಂಸೆ ಅನ್ನೋ ಗೌರವ ಇದೆ ಒಟ್ಟು ಬಹುಶಃ ಯಾವ ಜಾತಿಯವರು ಕೂಡ ಇಲ್ಲಿ ಕೂತಿರ್ತಕ್ಕಂಥ ಎಲ್ಲಾ ಮಹಿಳೆಯರು ಬರ್ಬೇಕಾದ್ರೆ ಅರ್ಜಿ ಕೊಟ್ಟಿರಲ್ಲ ಭಗವಂತನ ಇಚ್ಛೆಯಿಂದ ನಾವು ಹುಟ್ಟಿರ್ತೀವಿ ಸೊ ಅದರಿಂದ ಯಾರು ಯಾವ ಜಾತಿಯಲ್ಲಿ ಹಾಕಿ ಕೊಟ್ಟಿರಲ್ಲ ಯಾವ ಅರ್ಜಿನ ಹಾಕ್ಟಿರಲ್ಲ ಇಲ್ಲ ಮುಸ್ಲಿಮ್ಸ್ ಅಲ್ಲೋ ಇಲ್ಲ ಹಿಂದೂಲ್ಲೋ ಇಲ್ಲ ನಾವು ದಲಿತರಲ್ಲೋ ಹುಟ್ಟಿರಲ್ಲ ನಾವು ಇಚ್ಛೆ ಭಗವಂತನ ಇಚ್ಛೆಯಿಂದ ನಾವು ಹುಟ್ಟಿರ್ತೀವಿ ಬಟ್ ನಾವ್ ಮಾಡ್ತಕ್ಕಂತ ಕೆಲಸ ನಮ್ಮ ಬುದ್ಧಿಯಿಂದ ಜಾತಿ ಉತ್ಪತ್ತಿ ಆಗುತ್ತೆ ನಮ್ಮ ವ್ಯಕ್ತಿತ್ವ ಉತ್ಪತ್ತಿ ಆಗುತ್ತೆ ಅಂತ ಹೇಳ್ತಾ ನನ್ನ ಈ ಕಾರ್ಯಕ್ರಮಕ್ಕೆ ಬರಮಾಡಿ ನಾವೆಲ್ಲ ಶಿರ್ಷಕರು ಇದ್ವಿ ನಮ್ಮ ಬಿಜೆಪಿಯವರಿದ್ದಾರೆ ನಮ್ಮ ಕಾಂಗ್ರೆಸ್ ಅವರು ಇದ್ದಾರೆ ನಮ್ ಜೆಡಿಎಸ್ ನಲ್ಲಿ ನಾವೆಲ್ಲ ಇದು ಖಾಸಗಿ ಕಾರ್ಯಕ್ರಮ ನಾವೆಲ್ಲ ಬಂದಿದ್ವಿ ಇದು ಐಕ್ಯತೆ ಯಾವಾಗ ಬೆಳೀತದೆ ಅವಾಗ ಮುಳಗಾಗ್ಲಲ್ಲಿ ಒಂದು ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ಒತ್ತು ಕೊಡ್ತಾರೆ ರೇ ರೇ ಅವ್ರ ಕಾಂಗ್ರೆಸ್ ನೋಡ್ರಿ ರೇ ರೇ ಇಟ್ ಜೆ ಜೆಡಿಎಸ್ ಈ ತರ ನಾವು ಏನು ದಾರಿ ತಪ್ಪಿಸ್ತೀವಿ ದಿಕ್ಕು ತಪ್ಪಿಸ್ತೀವಿ ಇದು ನೆಕ್ಸ್ಟ್ ಬರ್ತಕ್ಕಂತ ಯುವ ನಾಯಕರಿಗೆ ಯುವ ರಾಜಕಾರಣಿಗಳಿಗೆ ಅದು ಸ್ವಲ್ಪ ದಿಕ್ಕು ತಪ್ಪೋದೇ ಅವ್ರು ಹಂಗ ಮಾಡೋರೆ ನಾವು ಹಂಗ ಮಾಡ್ಬೇಕಂತ ಸೊ ಎಲ್ಲ ನನ್ನ ಬಿಜೆಪಿ ಕಾಂಗ್ರೆಸ್ ಅಂಡ್ ಜೆಡಿಎಸ್ ಎಲ್ಲಾ ಮಾಹಿನಿಯರಿಗೂ ನಲವತ್ತೈವತ್ತು ವರ್ಷ ಪ್ರಭಾವ ಇರ್ತಕ್ಕಂಥ ನಾಯಕರು ಹೇಳ್ಕೊಡ್ತಕ್ಕಂಥ ಇದ್ದೆ ನಮ್ಗೆ ಕಲ್ಸಿ ನಮ್ಗೆ ಹೇಳ್ಕೊಡಿ ಆ ದಾರಿನ ಮುಂದುವರಿತೀವಿ ನಮ್ಮನ್ನ ಅಡ್ಡ ದಾರಿ ತುಳಿಸ್ಬೇಡಿ ಅಡ್ಡಡ್ಡ ದಾರಿಗೆ ತುಳಸಕ್ಕೆ ಹೋಗ್ಬೇಡಿ ನಾವೆಲ್ಲ ಸೇರಿ ಮುಳುಗಾಗಲು ಅಭಿವೃದ್ಧಿ ಪತ್ರ ತಗೊಂಡು ಹೋಗೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಇನ್ವೈಟ್ ಮಾಡಿ ಇಷ್ಟೆಲ್ಲಾ ನಮ್ಗೆ ಸನ್ಮಾನ ಮಾಡಿ ಒಂದು ನಮ್ಗೆ ಗೌರವ ಕೊಟ್ಟಿದ್ದಕ್ಕೆ ಮೊಟ್ಟ ಮೊದಲ ಬಗ್ಗೆ ಸುಭಾಷ್ ಗೌಡರಿಗೆ ನಾನ್ ಥ್ಯಾಂಕ್ಸ್ ಹೇಳ್ತಾ ಊರಿನ ಎಲ್ಲಾ ನನ್ನ ಮೇಲಗಾಣಿ ಎಲ್ಲ ನನ್ನ ಗ್ರಾಮಸ್ಥರಿಗೂ ನಿಮ್ಗೆ ನಮಸ್ಕರಿಸುತ್ತಾ ಯಾವುದೇ ಕಾರ್ಯಕ್ರಮ ಇದ್ರೆ ಕೂಡ ನಾನು ನಿಮ್ಮನ್ನ ಬಿಟ್ಟಿಲ್ಲ ಒಂದು ಬಸ್ ಬಸ್ಸಿಂದ ಹಿಡಿದು ಯಾವುದೇ ಕಾರ್ಯಕ್ರಮ ಇದ್ರೆ ಕೂಡ ನಾನು ನಿಮ್ಮ ಜೊತೆ ಇದ್ದೀನಿ ಅಂತ ಹೇಳ್ತಾ ಸೊ ಮುಂದಿನ ದಿವಸ ಕೂಡ ಅಭಿವೃದ್ಧಿ ನಾನು ಇರ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ರಿಗೂ ಒಂದು ಸಹ ಮಾತು ಮಿತ್ರರಿಗೂ ಒಂದು ಸಹ ಮಾತು ಸಹ ಎಲ್ಲರಿಗೂ ನಮಸ್ಕಾರ